Can't get to myself. Can't get to myself. Can't get to myself.
Oh baby, if you ever need a helper, hey, you should know that I'll be there day and night. Nobody else can love you better. I'm here just to treat you right. You're the reason I'm alive. You're the only pain I can endure. And when you're not here, you're my dream, but I just wanna. Yeah, I just wanna. You're my dream, but I just wanna.
Can't get to myself. Can't get to myself.
I'm the bad guy.
Hello, darling.
30 ವರ್ಷದ ಹಳೆ 135 cc ಗಾಡಿ ಇವತ್ತು ಬರ್ತಾ ಇರುವಂತ ಎಷ್ಟೊಂದು 650 cc ಗಾಡಿಗಳನ್ನ ಮಕ್ಕಡೆ ಮಲಗಿಸ್ಕೊಂಡು ಹೊಡೆಯುತ್ತೆ. ನಮ್ಮ ದೇಶಕ್ಕೆ ಒಂದು ಪರ್ಫಾರ್ಮೆನ್ಸ್ ಸೆಗ್ಮೆಂಟ್ ನ ಇಂಟ್ರೊಡ್ಯೂಸ್ ಮಾಡಿರುವಂತ ಗಾಡಿಗಳಿದು. ಮೋಸ್ಟ್ಲಿ RX ಗಳಿರ್ಲಿಲ್ಲ ಅಂದ್ರೆ ನಮ್ಮ ದೇಶದಲ್ಲಿ ಎಷ್ಟೊಂದು ಜನಕ್ಕೆ ಗಾಡಿಗಳ ಮೇಲೆ ಕನ್ಸೇ ಹುಡ್ತಾ ಇರ್ಲಿಲ್ಲ ಅನ್ಸುತ್ತೆ.
ಇವಾಗ ಈ ಗಾಡಿನ ತೋರ್ಸೋಕ್ಕಿಂತ ಫಸ್ಟು ಗಾಡಿಗೆ ಒಂದು ನೇಮ್ ಇಟ್ಟಿದ್ದೀನಿ. ತುಂಬ ಜನ ಕಮೆಂಟ್ ಹಾಕಿದ್ರು. ನಾನೊಂದು ಲಾಸ್ಟ್ ವೀಡಿಯೋದಲ್ಲಿ ನಾನು ಕೇಳ್ಕೊಂಡಿದ್ದೆ ಒಂದು ಒಳ್ಳೆ ನೇಮ್ ಹೇಳಿ ಅಂತ. ಆದರೆ ನಾನೆಲ್ಲ ನೋಡಿ ನೋಡಿ ಕೊನೆಗೆ ತುಂಬ ಇಷ್ಟ ಆಗಿದ್ದು ನೇಮು ಒಂದು ಯೂನಿಕ್ ಆಗಿದೆ. ಹೆಸರು ಹೇಳಬೇಕು ಅಂದರೆ rocky ಅಂತ. ಸೊ ನನ್ನ ಗಾಡಿ ಹೆಸರು ಇನ್ಮೇಲಿಂದ rocky ಅಂತ. rocky ಅಂತ ಏನಕ್ಕೆ ಇಟ್ಟೆ ಅಂದರೆ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರೆಲ್ಲ ಬಂದಿರೋದು ನೀವು ನೋಡಿದ್ರೆ ಯಾವ ಸ್ಟೇಜಿಂದ ಯಾವ ಸ್ಟೇಜಿಗೆ ಬಂದಿರೋದು ಅಂತ ತುಂಬಾ ಖುಷಿಯಾಗುತ್ತೆ. ನಮ್ಮ ಕನ್ನಡದವರು ನಮಗೊಂದು ಮೋಟಿವೇಶ್ನಲು. ಸೊ ಹಂಗಾಗಿ ಇನ್ಮೇಲಿಂದ ನೀವು ನೋಡ್ತೀರಾ rocky.
Rocky!
ರಾಕಿಗೆ ಏನೇನು ಮಾಡಿಸ್ದೆ ಈ ಥರ ಆಗಕ್ಕೆ ಅದನ್ನ ಮಾತ್ರ ಹೇಳ್ತೀನಿ. ಬಟ್ ರಿವ್ಯೂ ಅಂತ ಅಲ್ಲ, ಇದು ಆ ಥರ ಅಲ್ಲ. ರಿವ್ಯೂ ಅಂದರೆ ಕಂಪ್ಲೀಟ್ ಗಾಡಿ ರಿವ್ಯೂ ಅಂತಲ್ಲ. ಗಾಡಿ ನಾನು ಫಸ್ಟ್ ಹೆಂಗಿತ್ತು, ನೆಕ್ಸ್ಟ್ ಯಾವ ಥರ ಈ ಥರ ಬಂದಿದೆ ಅದನ್ನ ಹೇಳ್ತೀನಿ ಅಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ. ಬನ್ನಿ ಒನ್ ಬೈ ಒನ್ ನೋಡೋಣ. ಫ್ರಂಟ್ ಅಸೆಂಬ್ಲಿ ನೋಡೋಣ ಫಸ್ಟು, ಯಾಕೆಂದರೆ ಫ್ರಂಟು ಲುಕ್ಕೇ ಮಜಾ ಇರೋದು. ನೀವು ನೋಡ್ದಂಗೆ ಬ್ಲೂ ಕಲರ್ ದೊಡ್ಡದು ಹಾರ್ಡಿದಿತ್ತು ಸೆಟ್ಟು, ಅದನ್ನೆಲ್ಲ ಫುಲ್ ತಿಕ್ಸಿ ಒರಿಜಿನಲ್ ಡೂಮ್ ಹಾಕ್ಸಿ. ಇದು RXZ ಇಂದ ಇಂಡಿಕೇಟರ್ಸ್ ಎರಡು, ಮತ್ತು ಇದು RXZ ಇಂದು ಫುಲ್ ಸೆಟ್ಟು ಮೀಟರ್ಸು. ಇದು ಹೆಂಗಿದೆ ಅಂತ ಈ ಸೈಡಿಂದ ಬನ್ನಿ, ಕರೆಕ್ಟಾಗಿ ಕಾಣುತ್ತೆ. ಇದೇ ಒಂಥರ ಲುಕ್ಕು ಅಂದ್ಕೊಳ್ಳಿ.
ಇದು ಸ್ಪೀಡೋಮೀಟರು, ಇದು RPM, ಇದೆಲ್ಲ ಇಂಡಿಕೇಟರ್ಸು, ಹೈ ಬೀಮು, ಲೋ ಬೀಮ್ದು, ಸಾರಿ ಇಂಡಿಕೇಟರ್ಸು, ಹೈ ಬೀಮ್ದು ಮತ್ತು ನ್ಯೂಟ್ರಲ್ ಲೈಟಿಂದೆಲ್ಲ ಬರುತ್ತೆ. ತುಂಬ ಇಷ್ಟ ಆಗಿದ್ದು ಅಂದರೆ ಇದು ಗೈಸ್. ಇದೇನು ನೋಡ್ತಾ ಇರ ಈ ಹ್ಯಾಂಡಲ್ ಬಾರ್ ಕ್ಲಿಪ್ಪು, ಇದು ಮಾತ್ರ ಒಂಥರ ಸೆಕ್ಸಿಯಾಗಿ ಕಾಣ್ತಿದೆ, ಹೌದೋ ಇಲ್ವೋ? ಮಸ್ತಲ್ಲ. ಇದು ಬಿಟ್ಟರೆ ನಾನು ಹ್ಯಾಂಡಲ್ ಒಂದು ಚೇಂಜ್ ಮಾಡಿದೆ, ಹಾರ್ಡಿ ಹ್ಯಾಂಡಲ್. ಇಲ್ಲಿ ನೋಡಿ, ಕುತ್ತಿ ತೋರಿಸ್ತೀನಿ ಎಷ್ಟು ಕಂಫರ್ಟ್ ಆಗಿದೆ ಅಂದರೆ, ಹೈವೇಲೆಲ್ಲ ಹೋಗ್ಬೇಕಾದ್ರೆ ಇದು ಒಂಥರ ನೆಕ್ಸ್ಟ್ ಲೆವೆಲ್ ಥ್ರಿಲ್ ಕೊಡುತ್ತೆ ಇದು. ನಿಮಗೆ ಹೆಂಗೆ ಕಾಣ್ತಿದೆ ನೋಡಿ ಇಲ್ಲಿ, ಮಸ್ತಾಗಿದೆ ಈ ಹಾರ್ಡಿ ಹ್ಯಾಂಡಲ್ಲು. ಅದು ಬಿಟ್ಟರೆ ನಾನು ಏನು ಮಾಡ್ತೀನಿ ಅಂದರೆ, ಈ ಸ್ವಿಚ್ಚು, ಈ 5 ಸ್ಪೀಡ್ ಸ್ವಿಚ್ ಇದೆಯಲ್ಲ, ನನ್ನ ಲಾಸ್ಟ್ ಬೈಕಲ್ಲಿ 5 ಸ್ಪೀಡ್ ಸ್ವಿಚ್ ಅಲ್ಲ, ಯಾವುದೋ ಒಂದು ಸ್ವಿಚ್ ಇತ್ತು, ಬಟ್ ಈ 5 ಸ್ಪೀಡಿಗೆ ಸ್ವಿಚ್ ಆಗಿದ್ದೀವಿ ಅಷ್ಟೇ ಈಗ. ಇದು ಬಿಟ್ಟರೆ ಮಿರರ್ಸು, ನಾನು ಗಾಡಿ ತೊಗೊಂಡಾಗಿಂದ ಮಿರರ್ ಅಂತೂ ಅಕ್ಕಿ ಓಡಿಸಿರೋ ಮಗ ನಾನಲ್ಲ. ಇತ್ತು ಒಂದು ಸೈಡು, ಅದು ಒಂದು ಸೈಡ್ ಇದ್ದು ಈ ಬೇರೆ ಥರ ಹ್ಯಾಂಡಲ್ ಇತ್ತು, ಅದೆಲ್ಲ ಲುಕ್ಕೇ ಇಲ್ಲ ಅಂದ್ಕೊಳ್ಳಿ. ಇವಾಗ ನೋಡಿ ಪ್ರಾಪರ್ ಲುಕ್ ಬಂದಿದೆ, ಫೀಲು. ಇದು ಫ್ರಂಟ್ ಅಸೆಂಬ್ಲಿ ಆಯಿತು. ಫ್ರಂಟ್ ಅಸೆಂಬ್ಲಿ ಇನ್ನೊಂದು ಮಿಸ್ ಮಾಡಿದೆ, ಈ ಮಡ್ಗಾಡು. ನನ್ನ ಗಾಡಿ ನೀವು ನೋಡಿದ್ರಿ ಅನಿಸುತ್ತೆ, ಫೈಬರ್ ಮಡ್ಗಾಡು ಇಟ್ಕೊಂಡು ಓಡಾಡ್ತಿದ್ದೆ ನಾನು. ಮತ್ತು ಈ ಫೋರ್ಕ್ ಸೀಲಿಗೆ ಎರಡು ಪ್ರೊಟೆಕ್ಟರ್ ಹಾಕ್ಸಿದ್ದೀನಿ, ಮತ್ತು ಈ ಹೆಮಾ ಬ್ರ್ಯಾಂಡಿಂಗಿಂದು ಒಂದು ಕ್ಲಿಪ್ ಇದೆ. ಅದು ಬಿಟ್ಟರೆ ನೀವು ನನ್ನ ಗಾಡೀಲಿ ನೋಡಿರಲ್ಲ, ಈ ನನ್ನ ಗಾಡಿ ತೊಗೊಂಡೋಗಿಂದನೂ ನಾನು ಸೇಫ್ಟಿ ರಾಡ್ ಅಂತ ನಾನು ಹಾಕ್ಸೇ ಇರಲಿಲ್ಲ. ಅದಕ್ಕೋಸ್ಕರ ನನಗೆ ಬಟರ್ಫ್ಲೈಯೇ ಬೇಕಿತ್ತು ಅಂತ ತುಂಬ ಆಸೆ ಇತ್ತು, ಅದಕ್ಕೋಸ್ಕರ ಬಟರ್ಫ್ಲೈ ಬಂದಿದೆ. ಇಂಜಿನ್ ಬಗ್ಗೆ ಆಮೇಲೆ ಬರೋಣ. ಮತ್ತು ಇದೊಂದು ರೇಡಿಯಮ್ ಒಂದು ಬಂದಿದೆ, ಇದು ಆ ಸೈಡು ಈ ಸೈಡು ಎರಡು ಸೈಡು ಇದೆ, ನಿಮಗೆ ಕಾಣುತ್ತೆ. ಮತ್ತು ಇಲ್ಲಿ ಫ್ರಂಟಲ್ಲಿ ಒಂದು ಮಿಸ್ ಮಾಡಿದೆ, ಈ ವಿಂಗು. ನಂದಲ್ಲಿ ಈ ವಿಂಗ್ ಇರಲಿಲ್ಲ, ಈ ಸೆಟ್ಟಿಗೆ ಈ ವಿಂಗು ಕಂಪಲ್ಸರಿ ಬೇಕು. ಸೊ ಇದೊಂದಾಯಿತು. ನೆಕ್ಸ್ಟು ಇದೊಂದು ಗೇರ್ ಲಿವರ್ ಒಂದು ಚೇಂಜ್ ಮಾಡಿಸ್ದೆ. ನಂದಲ್ಲಿ ಆಫ್ ಸೆಟ್ ಇತ್ತು, ಅದು ಈ ಫುಲ್ ಸೆಟ್ಟೇ ಬರೋದು, ಬಟ್ ಇದನ್ನು ಕುಯ್ದ್ಬಿಟ್ಟು ಆಲ್ಟ್ರೇಷನ್ ಮಾಡಿ ಬಿಟ್ಟಿದ್ದು. ಇವಾಗ ಇದು ಫುಲ್ ಸೆಟ್ ಆಗಿದೆ. ಮತ್ತು ಝೆಡ್ಡಿಂದು ಇದಾಕ್ಸೀನಿ, ಪುಟ್ರೆಸ್ಟ್ ಹಾಕ್ಸೀನಿ, ರಬ್ಬರ್ಸ್ ಇದು. ಮತ್ತು ಹಿಂಗೆ ನೋಡೋದಾದರೆ ನಿಮಗೆ ಈ ಸೆಟ್ ತುಂಬ ಇಂಪಾರ್ಟೆಂಟ್ ಅಂತ ಅಂದ್ಕೊಳ್ಳಿ. ಯಾಕೆ ಹೇಳಿ, ಚೈನ್ ಕವರ್ ನನ್ನ ಗಾಡೀಲಿ ಇರಲಿಲ್ಲ, ಯಾವಾಗಲೂ ಡಸ್ಟು ಅಲ್ಲಿಗೆ ಹೋಗಿ ಕೂರೋದು. ಅದೊಂದು ಹೊಸ ಸೆಟ್ ಆಯಿತು. ನೆಕ್ಸ್ಟು ಶಾಕ್ ಅಬ್ಸರ್ ನೋಡಿ ಇಲ್ಲಿ, ಈ ಶಾಕ್ ಅಬ್ಸರು. ಯಾಕೆಂದರೆ ಲಾಸ್ಟ್ ಟೈಮ್ ನಂದಲ್ಲಿ ನೀವು ನೋಡಿದ್ದು RTR shock ಅಬ್ಸರು. ನೋಡಬೇಕು ಅಂದರೆ RXಗೆಲ್ಲ RTR shock absorber ಅಷ್ಟು ಹೆವಿ ಗೇಜಿನ್ ಯೂಸೇ ಇಲ್ಲ ಅಂದ್ಕೊಳ್ಳಿ, ಪರ್ಫಾರ್ಮೆನ್ಸ್ ನಿಮಗೆ ಸಿಗಲ್ಲ. ಇವಾಗ ನೋಡಿ ಕರೆಕ್ಟಾಗಿ ಸ್ಪ್ರಿಂಗಿಂದು ಸಸ್ಪೆನ್ಷನ್ ಹಾಕ್ಸಿದ್ದೀನಿ, ಮಸ್ತಾಗಿ ವರ್ಕಿಂಗಲ್ಲಿದೆ. ಅದು ಬಿಟ್ಟರೆ ಈ ಸ್ಯಾರಿ ಗಾಡಿಯನ್ನು ನೋಡ್ತಾ ಇರಾ, ಇದು ಅಮ್ಮಗೋಸ್ಕರ ಹಾಕ್ಸ್ಕೊಂಡಿದ್ದು. ಯಾಕೆಂದರೆ ಯಾವಾಗಲೂ ಕೂರ್ಬೇಕಾದ್ರೆ ಕೂರಕ್ಕೆ ಜಾಗ ಇಲ್ಲ ಅಂತ ಹೇಳ್ತಿತ್ತು. ಸ್ಪೇರ್ ತೊಗೊಳಕ್ಕೆ ಹೋಗ್ಬೇಕಾದ್ರೆ ಫಸ್ಟು ಸ್ಯಾರಿ ಗಾಡಿ ಕೊಟ್ಬಿಡಿ ಅಂತೇಳಿ ತೊಗೊಂಡು ಹಾಕ್ಸಿದಾಗ ಹಿಂಗೆ ಸೆಟ್ಟಾಗಿ ಕೂತಿದೆ ಈಗ. ಅದು ಬಿಟ್ಟರೆ ಬ್ಯಾಕ್ ಅಸೆಂಬ್ಲಿ ಬ್ಯಾಕ್ ನೋಡ್ತೀರಂದರೆ ಸೇಮ್ ನಿಮಗೆ ಫ್ರಂಟ್ ಏನು ಇಂಡಿಕೇಟ್ರ್ ಇದೆ ಅದೆರಡು ಇಂಡಿಕೇಟ್ರು ಝೆಡ್ಡಿಂದು. ಮತ್ತು ಈ ಟೇಲ್ ಲೈಟ್ ನಂದು ಹೋಗಿತ್ತು, ಇದೊಂದು ನಾನು ವೀಡಿಯೋದಲ್ಲಿ ಹೇಳಿದ್ದೆ, ಇದೊಂದು ಟೇಲ್ ಲೈಟ್ ಚೇಂಜ್ ಮಾಡಿದೆ, ಅದಕ್ಕೊಂದು ಪ್ಲೇಟ್ ಬರುತ್ತೆ. ಮತ್ತು ಇದೊಂದು ರಬ್ಬರು. ಬ್ಯಾಕ್ ಮಡ್ಗಾಡು ಏನು ಚೇಂಜ್ ಮಾಡಿಲ್ಲ ನಾನು, ಯಾಕೆಂದರೆ ಮಡ್ಗಾಡು ಚೆನ್ನಾಗಿದೆ, ಅದಕ್ಕೋಸ್ಕರ ಬಿಟ್ಟಿದ್ದೀನಿ. ಇನ್ನು ಈ ಸೈಡ್ ನೋಡೋಣ ಬನ್ನಿ. Last main part of the bike ಬನ್ನಿ ಹೇಳ್ತೀನಿ. ಇಂಜಿನ್ನು, ಈ ಇಂಜಿನ್ ಕಂಪ್ಲೀಟಾಗಿ ರೀಬಿಲ್ಡ್ ಮಾಡಿಸಿರೋದು. ಏನೇನು ಪವರು ಏನೇನಾಗಿದೆ ಪೋರ್ಟಿಂಗ್ ಎಲ್ಲ ಹೇಳ್ತೀನಿ. ಪೋರ್ಟಿಂಗ್ ಸರಿ ಫಸ್ಟಿಂದ ಹೇಳೋಣ. ಫಸ್ಟಿಂದ ನೋಡೋದಾದ್ರೆ ಒಳಗಡೆ 4 ಸ್ಪೀಡ್ ಗೇರ್ ಬಾಕ್ಸೇ ಇದು. ಏನು 5 ಸ್ಪೀಡಿಗೆ ಕನ್ವರ್ಟ್ ಮಾಡಿಸಿ ಏನು ನಾನು ಮಾಡ್ಸೋಕೆ ಹೋಗಿಲ್ಲ, 4 ಸ್ಪೀಡ್ ಗೇರ್ ಬಾಕ್ಸಲ್ಲಿದೆ. ನಿಮಗೆ ಬೋರ್ ಬ್ಲಾಕ್ ನೋಡ್ತೀರಾ ಅಂದರೆ ನಿಮಗೆ 1.50 ಇದೇನಿದೆ ಈ ಬೋರು. ನಾನು ಲಾಸ್ಟ್ ಟೈಮು 1.25 ಇತ್ತು, ಇವಾಗ 1.50ಗೆ ಮಾಡಿಸಿ ಮಾಡಿದ್ದೀನಿ. ಮತ್ತು ಈ ಹೆಡ್ ಏನು ನೋಡ್ತಾ ಇದ್ದೀರಾ, ನಂದು ಲಾಸ್ಟ್ ಟೈಮಲ್ಲಿ 100 ಹೆಡ್ನ ತೊಗೊಂಡು 135ಗೆ ಫೇಸಿಂಗ್ ಮಾಡಿಸಿದ್ದೆ ಅಷ್ಟೇ. ಅದ್ಯಾಕೋ ನನಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತಾ ಇರಲಿಲ್ಲ. ಸೊ ಹಂಗಾಗಿ ಒರಿಜಿನಲ್ ಏನು 135 ಇದೆ, ಸೊ ಅದನ್ನೇ ಹಾಕ್ಸ್ಕೊಂಡಿದ್ದೀನಿ. ಮತ್ತು ಕಂಪ್ಲೀಟಾಗಿ ಪೇಂಟ್ ಆಗಿದೆ. ನೀವು ಈ ಪೇಂಟ್ನ ನೋಡ್ತಾ ಇರ್ಬೋದು, ನಾನಂತೂ ಕಳೆದೋಗಿದ್ದೀನಿ. ಹೆಂಗಿದೆ ಕರೆಕ್ಟಾಗಿ ಹೇಳಿ. ಫುಲ್ಲು ಒಂದು ಕಂಪ್ಲೀಟ್ ಇಂಜಿನ್ ನಿಮಗೆ ಹೆಂಗೆ ಕಾಣುತ್ತೆ, ಯಮಾ ಬ್ರ್ಯಾಂಡಿಂಗ್ ಆಗಲಿ, ಸ್ಟಿಕರಿಂಗ್ ಆಗಲಿ, ಇದೊಂದು ಬ್ಲ್ಯಾಕ್ ಕಲರ್ ಹೊಡೆದಿರೋದಾಗಲಿ, ಇದಕ್ಕೆ ವೈಬ್ರೇಷನ್ ರಬ್ಬರ್ಗಳು ಹಾಕಿರೋದಾಗಲಿ, ಕಂಪ್ಲೀಟ್ ರೀಬಿಲ್ಡು ಆಯಿತಾ. ಎಲ್ಲ ಹೊಸದು ಹೊಸದೇ ಹಾಕ್ಸಿರೋದು. ಈ ಥರ ರೆಡಿಯಾಗಿದೆ ಬೇಬಿ. ಇದೊಂದು 135 14 BHP ಬರುತ್ತೆ ಅಂದರೆ ನನ್ನ ಪ್ರಕಾರ ಇದೊಂದು 16 BHP ಬರ್ಬೋದಾ? ಸಾರಿ, 135 5 ಸ್ಪೀಡು 14 BHP ಬರೋದು, 4 ಸ್ಪೀಡಲ್ಲಿ ಒಂದು 12 BHP ಏನೋ ಬರುತ್ತೆ ಅನಿಸುತ್ತೆ. ಇದೊಂದು ಅರೌಂಡ್ ಒಂದು 14 BHP ಬರ್ಬೋದಂತ ನನ್ನ ಪ್ರಕಾರ. ಮತ್ತು ಕಾರ್ಬೋರೇಟರ್ ಎಲ್ಲ ಕ್ಲೀನ್ ಮಾಡಿಸಿ, ಟ್ಯೂನಿಂಗ್ ಆಗಿಲ್ಲ ಗೈಸ್, ಇದು ಟ್ಯೂನಿಂಗ್ ಆಗಬೇಕು. ಟ್ಯೂನಿಂಗ್ ಆದ ಮೇಲೆ ಸಾರಿ ಇಂಜಿನು ಸೆಟ್ ಆಗೋ ತನಕ ಟ್ಯೂನ್ ಮಾಡೋಂಗಿಲ್ಲ, ಎಲ್ಲ ಮೆಕ್ಯಾನಿಕ್ ಹೇಳೋದು ಅಷ್ಟೇ. ಸೊ ಇವಾಗ ಇದ್ರಲ್ಲಿ ಮೈಲೇಜ್ ಎಷ್ಟು ಬರ್ತದೆ ಅಂದರೆ 20 ಬರ್ತದೆ. ಈ 20 ಮೈಲೇಜ್ ಇಟ್ಕೊಂಡು ಏನೂ ಮಾಡೋಕ್ಕಾಗಲ್ಲ. ಬಟ್ ಇಂಜಿನ್ ಸೆಟ್ ಆಗೋ ತನಕ ನಮ್ಮ ಕೈಲೂ ಏನೂ ಮಾಡೋಕ್ಕಾಗಲ್ಲ, ಟ್ಯೂನ್ ಮಾಡೋಕ್ಕಾಗಲ್ಲ ಅದನ್ನು. ಇಂಜಿನ್ ಸೆಟ್ ಆಗಿಲ್ಲ, ಅದೇನಕ್ಕೆ ರೀಸನ್ ಅಂತ ನಮ್ಮ ಮೆಕ್ಯಾನಿಕ್ ಹತ್ರನೇ ನಿಮ್ಮ ಹತ್ರ ಹೇಳಿಸ್ತೀನಿ, ಅದೊಂದು ವೀಡಿಯೋ ಬರುತ್ತೆ. ಅದೆಲ್ಲ ನಾವು ಹೇಳೋಕ್ಕೋರೆ ಕರೆಕ್ಟಾಗಿ ನಿಮಗೆ ಅಷ್ಟು ಅರ್ಥ ಆಗಲ್ಲ, ಅವ್ರು ಹೇಳಿದ್ರೆ ನಿಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಈ ಇಷ್ಟು ಏನು ನೋಡಿದ್ರಿ, ಇದು ನನ್ನ ಹಳೆ ವರ್ಷನಿಂದ ಹೊಸ ವರ್ಷನಿಗೆ ರೆಡಿಯಾಗಿರೋ ಗಾಡಿ. ಇವಾಗ ಇದು ಖರ್ಚು ವೆಚ್ಚಗಳ ಬಗ್ಗೆ ಮಾತಾಡಬೇಕು. ಖರ್ಚು ವೆಚ್ಚಗಳ ಬಗ್ಗೆ ಮಾತಾಡಬೇಕು ಅಂದರೆ ಸ್ಪೇರಿಂದ ಹಿಡಿದು ಮತ್ತು ಇಂಜಿನ್ ವರ್ಕಿಗೆ ಏನೇನು ಬೇಕಿತ್ತು ಅಷ್ಟು, ಮತ್ತು ಲೇಬರ್ ಚಾರ್ಜು, ಇದೆಲ್ಲ ಸೇರಿಸಿ ಅರೌಂಡ್ ಒಂದು ನಾನು ಇಲ್ಲ ಹಾಕ್ತೀನಿ. ಯಾವುದೇ ಕಾರಣಕ್ಕೂ ನನ್ನ ಬಾಯಾರ ನಾನು ಹೇಳಲ್ಲ. ನಮ್ಮ ಫ್ಯಾಮಿಲಿಲಿ ನೋಡ್ಬಿಟ್ಟು ನಮ್ಮ ಅಮ್ಮ ಏನಾರು ಈ ಮ್ಯಾಟ್ರ್ ಗೊತ್ತಾದರೆ ನನಗೆ ಹೆಣನೇ ಮಲಗಿಸುತ್ತೆ, ಇಷ್ಟು ಇದಕ್ಕೆ ಇಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡಿರೋದು ನೋಡಿದ್ರೆ. ಸೊ ಹೇಳಲ್ಲ ನಾನು, ಇಲ್ಲಿ ಹಾಕ್ಬಿಡ್ತೀನಿ, ಲೈಟಾಗಿ ನೀವು ನೋಡ್ಕೊಳ್ಳಿ.
ಇದಿಷ್ಟು ಗಾಡಿ ಬಗ್ಗೆ ಬಿಟ್ಟರೆ ಇನ್ನು ಇದ್ರ ಬಗ್ಗೆ ನನ್ನ ಬಗ್ಗೆ ಹೇಳಬೇಕು ಅಂದರೆ, ಇಷ್ಟು ದಿನ ನಾನು ನೋಡಿರೋದು ಯೂಟ್ಯೂಬಲ್ಲಿ ಹಳೆ ವರ್ಷನ್ ಇಟ್ಕೊಂಡು ನನಗೆ ಏನೂ ಸುತ್ತಾಡೋಕ್ಕಾಗಿಲ್ಲ. ಒಂದು ಗಾಡಿ ಪರ್ಫಾರ್ಮೆನ್ಸಲ್ಲಿ ಸ್ಟಾಕಲ್ಲಿ ಗಾಡಿ ಇಲ್ದಲೇ ಇರೋದನ್ನ ಇಟ್ಕೊಂಡೆ ನಾನು ಅಷ್ಟು ವೀಡಿಯೋಗಳನ್ನ ಮಾಡ್ಕೊಂಡು ಹೆಂಗೋ ತಳ್ಳಾಡ್ಕೊಂಡು ಬರ್ತಾಯಿದ್ದೆ. ಇನ್ನು ಈ ಥರ ರೆಡಿ ಆಗಿದೆ. ನಿಮ್ಮ ಸಪೋರ್ಟ್ ನನ್ನ ಜೊತೆ ಇದ್ದರೆ ನೀವು ಕೇಳಿದ ಪ್ಲೇಸ್ಗಳಿಗೆ ನಾನು ಹೋಗಿ ಅದನ್ನು ನಾನು ನೋಡ್ತೀನಿ, ನಿಮಗೂ ಎಂಜಾಯ್ ಮಾಡಿಸ್ತೀನಿ, ತೋರಿಸ್ತೀನಿ. ಏನೋ ಗೊತ್ತಿಲ್ಲ, ಯೂಟ್ಯೂಬಲ್ಲಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ನಿಮ್ಗಳ ಪ್ರೀತಿ ಚೆನ್ನಾಗಿ ಸಿಗ್ತಾಯಿದೆ. ನಿನ್ನೆ ಒಬ್ಬರು ಬಂದು ಸಕಲೇಶ್ಪುರಿಂದ ಮೀಟ್ ಮಾಡ್ಕೊಂಡು ನನ್ನನ್ನು ಮೀಟ್ ಮಾಡೋಕ್ಕೋಸ್ಕರ ನಿನ್ನೆ ಬಂದು ಒಬ್ಬರು ಬಂದು ಹೋಗಿದ್ರು. ಅದು ಕ್ಲಿಪ್ ನಾನು ಹಾಕ್ತೀನಿ, ನೀವು ನೋಡ್ಕೊಳ್ಳಿ, ಸುಳ್ಳು ಹೇಳ್ತಿಲ್ಲ. ಆ ಥರ ಪ್ರೀತಿ ಕೊಡೋರು ತುಂಬ ಜನ ಸಿಗ್ತಿದ್ದಾರೆ. ಅದೇ ಒಂದೇನೋ ಒಂಥರ ಖುಷಿ, ನಿಮ್ಗಳ ಜೊತೆ ನನ್ನನ್ನು ತೋರಿಸ್ಕೊಂಡು ಯೂಟ್ಯೂಬಲ್ಲಿ ಪರಿಚಯ ಮಾಡಿಕೊಂಡು ಬರ್ತಾ ಇದ್ದೀನಿ. ನಿಮ್ದು ಎಷ್ಟು ಸಪೋರ್ಟ್ ಇರುತ್ತೋ ನಿಮ್ಮ ಜೊತೆ ನಾನು ಅಷ್ಟು ಬೆಳಿತೀನಿ ಅಂತ ಹೇಳ್ಕೊಂಡು ಈ ವ್ಲಾಗ್ನ ಎಂಡು ಮಾಡೋಣ ಗೈಸ್. ಲಾಸ್ಟಿಗೆ ಫೈನಲ್ ಆಗಿ ಒಂದು ಕೇಳ್ತೀನಿ, ಗಾಡಿಗೆ ಹೆಸರು rocky ಅಂತ ಚೆನ್ನಾಗಿದೆಯಾ ಹೋಗ್ಲಿ, ಚೆನ್ನಾಗಿದ್ರೆ ಒಂದು ಕಮೆಂಟ್ ಹಾಕಿ. ಇನ್ನೂ ಒಂದು ಫೈನಲ್ ಆಗಿ ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇರೋ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬ ವೀಡಿಯೋಗಳು ಬರೋಕ್ಕಿದೆ. ಸೊ ಹಂಗಾಗಿ ಈ ವ್ಲಾಗ್ನ ಎಂಡ್ ಮಾಡೋಣ.